ಫಲಾನುಭವಿಗಳಿಗೆ, ಅಂಗವಿಕಲರಿಗೆ ಸವಲತ್ತನ್ನು ವಿತರಣೆ ಮಾಡ್ತಕ್ಕಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಈ ತಾಲೂಕಿನ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಯಾವತ್ತು ನನ್ನ ವಿಕಲಚೇತನ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೆ, ಬಹುಶಃ ಈಗಾಗಲೇ ಎಲ್ಲರೂ ಕೂಡ ಮಾತನಾಡಿದರು. ನಾನು ಪದೇ ಪದೇ ಹೆಚ್ಚು ಮಾತನಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಈಗಾಗಲೇ ನಾನು ಅಭಿನಂದಿಸಬೇಕಾಗ್ತದೆ ಅಂತ ಹೇಳಿದ್ರೆ ಅಧಿಕಾರಿಗಳ ಗಮನದಲ್ಲಿ ಇರಬೇಕಾಗ್ತದೆ. ಇಲ್ಲಿ ಇಷ್ಟೊಂದು ಕಾರ್ಯಕ್ರಮ ಈ ತಾಲೂಕಿನಲ್ಲಿ ಯಶಸ್ವಿ ಆಗೋದಕ್ಕೆ ಕಾರಣ ಅಂತ ಹೇಳಿದ್ರೆ ಇಬ್ಬರು ಕುಂಟರಿದ್ದಾರೆ, ಒಬ್ಬ ಚಿತ್ತಯ್ಯ, ಇನ್ನೊಬ್ಬ ಕಂಬಣ್ಣ. ಇವರಿಬ್ರು ನನ್ನ ತಲೆ ತಿಂತಾರೆ ಅಂದ್ರೆ ಅಷ್ಟಿಟ್ಟಲ್ಲ, ತಲೆ ತಿಂತಾರೆ ಅಂದ್ರೆ ಅಷ್ಟಿಟ್ಟಲ್ಲ, ಇನ್ಯಾರು ಅಷ್ಟು ತಲೆ ತಿನ್ನಲ್ಲ. ತಲೆ ತಿಂದ್ರು ಕೂಡ ನಾನು ನಿಮ್ಮ ಮೆದುಳು ಕೆಟ್ಟಿಲ್ಲ, ಅದೇ ನನ್ನ ಪುಣ್ಯ. ಯಾ ಯಾವುದೇ ಸಣ್ಣ ವಿಚಾರ ಆದ್ರೂ ಕೂಡ ನಮಗೆ ಗಮನಕ್ಕೆ ತರ್ತಾರೆ, ಸವಲತ್ತನ್ನು ಕೂಡ ವಿಚಾರದಲ್ಲಿ ಆಸಕ್ತಿ ವಹಿಸ್ತಾರೆ. ನಾನು ಈ ಸರಿ ಸಂ ನಾನು ಇವ ರಾಜ್ಯೋತ್ಸವ, ಇದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗಳು ಕೊಡ್ತೀವಲ್ಲ, ವಿಕಲಚೇತನ ಪರವಾಗಿ ಚಿತ್ತೈಗೆ ಒಂದು ಈ ಸರಿ ಪ್ರಶಸ್ತಿನ ಕೊಡುವಂತ ಕೆಲಸವನ್ನು ಮಾಡೋಣ. ಯಾಕಂದ್ರೆ ಒಂದು ಇಲ್ಲಿ ವಿಕಲಚೇತನರು ಅಂತೇಳಿ ನೀವು ಕೂತಿದ್ರಲ್ಲ, ನೀನು ಶಾಪನೋ ಇದು ವರನೋ ಏನು, ಯಾರನ್ನು ದೂಷಿಸ್ಬೇಕು ಅಂದ್ರೆ ದೂಷಿಸ್ಬೇಕಾಗಿರ್ತಕ್ಕಂಥದ್ದು ಯಾರಂದ್ರೆ ಇದೊಂದು ಶಾಪ. ವಿಕಲಚೇತನರಾಗಿದ್ದಾರೆ ಅಂತ ಹೇಳಿದ್ರೆ ಕಾರಣ ಏನು ಅಂತ ಹೇಳಿದ್ರೆ, ನಾವು ಅವ್ರಿಗೆ ಕೊಡ್ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಆರೋಗ್ಯದ ಸವಲತ್ತನ್ನ ಕೊಡದೇ ಇರ್ತಕ್ಕಂಥದ್ದು, ಮತ್ತು ಎಲ್ಲೋ ಒಂದು ಕಡೆಗೆ ಬಹುತೇಕ ನಾವು ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ನಾವು ಕೊಡ್ತಕ್ಕಂಥ ಕುಡಿಯ ನೀರಿದೆಯಲ್ಲ, ಕುಡಿಯ ನೀರು ಮಲಿನಾಗಿ ಅಲ್ಲಿ ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಆಗಿ ನೈಟ್ರೇಟ್ ಅಂತಕ್ಕಂಥದ್ದು ಜಾಸ್ತಿ ಆಗಿದ್ದ ಪ್ರಯುಕ್ತ ಇವತ್ತು ಹುಟ್ಟುವಂಥ ಮಕ್ಕಳು ಇವತ್ತು ಅಂಗವಿಕಲರಾಗಿ ಹುಟ್ಟುತ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಈಗ ಅವ್ರು ಎಷ್ಟಿದ್ದಾರೆ ಅಂತ ಹೇಳಿದ್ರೆ, ಈಗಾಗಲೇ ಹೇಳಿದ್ರಲ್ಲ, ಆರ್ ಸಾವಿರದ ಇನ್ನೂರಕ್ಕೂ ಹೆಚ್ಚು ಜನ ಇದ್ದಾರೆ ಅಂತ ಹೇಳಿ ನಮ್ಗೆ ಅಂಕಿಅಂಶದ ಪ್ರಕಾರ. ಅಂದ್ರೆ ಆರ್ ಸಾವಿರದ ಇನ್ನೂರು ಜನ ಜೊತೆಗೆ ಅವ್ರು ಯಾರಪ್ಪ ಅಂತ ಹೇಳಿದ್ರೆ ಬಡವರ ಹೊಟ್ಟೆಯಲ್ಲೇ ಹುಟ್ಟತಕ್ಕಂಥ ಮಕ್ಕಳು. ಅಂದ್ರೆ ಎಲ್ಲ ಒಂದು ಕಡೆಗೆ ನಾವು ಶೂದ್ರರು ಅಂದ್ಕೊಂಬಿಡೋಣ. ಶೂದ್ರ ಅಂದ್ರೆ ಕೆಳವರ್ಗದಲ್ಲಿ ಜನರು ಇರ್ತಕ್ಕಂಥವ್ರು, ಅತ್ಯಂತ ಬಡವರಾಗಿರ್ತಕ್ಕಂಥವ್ರಿಗೆ ಆ ತರ ಮಕ್ಕಳು ಹುಟ್ಟತಕ್ಕಂಥದ್ದು. ಶ್ರೀಮಂತರು ಹೆಂಗೂ ಕಾಪಾಡ್ಕೊತಾರೆ, ಬಡವರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ಯಾರು ಮಾಡೋದಕ್ಕೆ ಸಾಧ್ಯ ಇಲ್ಲ. ತಾಯಿಗೂ ಕೂಡ ತಂದೆ ತಾಯಿಗೂ ಕೂಡ ಕೂಲಿನಾಲಿ ಮಾಡ್ತಾ ಇರ್ತಾರೆ, ಮಕ್ಕಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಅವರ ಯೋಗಕ್ಷೇಮ ನೋಡ್ತಕ್ಕಂಥದ್ದು ಕಷ್ಟ ಆಗ್ತದೆ. ಆ ಕಾರಣಕ್ಕೆ ನಾವಿವತ್ತು ನಾವೆಲ್ಲರೂ ಕೂಡ ನೆನೆಸ್ಬೇಕಾಗಿರ್ತಕ್ಕಂಥದ್ದು ಅಂದ್ರೆ, ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ರಕ್ಷಣೆ ಕೊಟ್ಟಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಇವತ್ತು ನಮ್ಮ ಸಂವಿಧಾನ. ಆ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನೇಕ ರೀತಿಯಾದಂಥ ಕಾನೂನು ಮಾಡಿ ಕಾರ್ಮಿಕರಿಗೆ ಮತ್ತು ವಿಕಲಚೇತನರಿಗೆ ಈ ರೀತಿಯಾದಂಥ ಸವಲತ್ತನ್ನು ಕೊಡ್ತಕ್ಕಂಥದ್ದನ್ನ ಸಂವಿಧಾನದಲ್ಲಿ ಅಡಕ ಮಾಡಿರೋದ್ರಿಂದ ಇವತ್ತು ಈ ಸವಲತ್ತನ್ನ ನಾವು ಯಥೇಚ್ಛವಾಗಿ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಯಾವುದೇ ಸರ್ಕಾರ ಬಂದರೂ ಕೂಡ ಈ ಸವಲತ್ತನ್ನು ಕೊಡ್ತಕ್ಕಂಥದ್ದು ಮುಂದುವರಿಬೇಕು. ಈಗ ಎಲ್ಲ ಒಂದು ಕಡೆಗೆ ನಾನು ಮೊದಲಿನಿಂದಲೂ ಕೂಡ ಇವರಿಬ್ಬರು ನನ್ನನ್ನು ಎಡೆಬಿಡದೆ ಈ ಈ ರೀತಿಯ ಕಾರ್ಯಕ್ರಮಗಳನ್ನ ಮಾಡಿಸೋದಕ್ಕೆ ನಾ ಮಾಡ್ತಾರೆ, ನಾನು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೇನೆ. ನಾನು ಈ ಇವತ್ತು ಆರು ಸಾವಿರದ ಇನ್ನೂರು ಜನ ವಿಕಲಚೇತನರು ಆಗಿದ್ದಾರೆ ಅಂತಂದ್ರೆ ಅದಕ್ಕೆ ಶಾಪ ಯಾರಿಗೆ ಅಂತಂದ್ರೆ ಎಲ್ಲೋ ಒಂದು ಕಡೆಗೆ ನಾವು ರಾಜಕಾರಣದಲ್ಲಿ ರಾಜಕಾರಣದಲ್ಲಿ ಆಡಳಿತದಲ್ಲಿ, ಸರ್ಕಾರದಲ್ಲಿ ಇವತ್ತು ನಾವು ಮಾಡಿರ್ತಕ್ಕಂಥ ಕೆಲವು ವೈಫಲ್ಯಗಳ ಹಿನ್ನೆಲೆಯಲ್ಲಿ ಈ ರೀತಿಯಾದಂಥ ಶಾಪಕ್ಕೆ ತರ್ತಕ್ಕಂಥ ಅಂಗವಿಕಲರು ಹುಟ್ಟುತ್ತಾ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ಆ ಕಾರಣಕ್ಕೋಸ್ಕರ ನಾನು ಕಳೆದ ಬಹಳ ವರ್ಷದಿಂದಲೂ ಕೂಡ ಇದನ್ನ ನಾನು ಹೈಕೋರ್ಟಲ್ಲೂ ಕೂಡ ನಾನು ಮದ್ದೂರು ಕೆರೆ ವಿಚಾರವನ್ನು ಬಂದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಹೈಕೋರ್ಟ್ನಲ್ಲಿ ಹೋದಂಥ ಸಂದರ್ಭದಲ್ಲಿ
ನಮ್ದು ಒಂದು ಇಶ್ಯೂ ಇತ್ತು ಸರ್, ಅದೆಲ್ಲ ಕಾನ್ಸ್ಟಿಟ್ಯೂನ್ಸಿ ಆಗಿದೆ.
ಅವಾಗ ಈ ಈ ವಿಚಾರ ಪ್ರಸ್ತಾಪ ಆಯಿತು. ಹೈಕೋರ್ಟ್ನಲ್ಲಿ ಕೂಡ ಇದು ಚರ್ಚೆ ಆದಂಥ ಸಂದರ್ಭದಲ್ಲಿ ಕೂಡ ನಾನು ಕೂಡ ನಾನಿದ್ದೆ. ಮದ್ದೂರು ಕೆರೆ ನೀರು ಕೊಡಬೇಕು ಅಂತೇಳಿ ಕೋರ್ಟ್ನ ಮೆಟ್ಲತ್ತಿದಾಗ ಇದೆಲ್ಲದೂ ಕೂಡ ಹೈಕೋರ್ಟ್ನಲ್ಲಿ ಕೂಡ ಚರ್ಚೆ ಆಯಿತು. ಆ ಆಗ ಆ ಸಂದರ್ಭದಲ್ಲಿ ನಾನು ಹಾಜರಿದ್ದು. ಪಾವಗಡಕ್ಕೆ ನೀರು ಕೊಡ್ತಕ್ಕಂಥ ಯೋಜನೆಯನ್ನ ನಾನು ಮಂತ್ರಿ ಆದಕ್ಕಂಥ ಕಾಲದಲ್ಲೇ ಮಾಡಿದ್ವಿ. ಸುಮಾರು ಎಂಟು ನೂರು ಕೋಟಿ ರೂಪಾಯಿನ ಖರ್ಚು ಮಾಡಿ ಇವತ್ತು ಪಾವಗಡದಲ್ಲಿ ನೀರು ಕೊಡ್ತಕ್ಕಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ನಮ್ಗೇನು ಸಿರಾತಲ್ಲಿ ಜಾಸ್ತಿ ಜನ ಇದ್ದಾರಲ್ಲ, ಅಷ್ಟೇ ದೊಡ್ಡ ಮಟ್ಟದಲ್ಲಿ ಪಾವಗಡದಲ್ಲಿ ಕೂಡ ಇದ್ದಾರೆ. ಅಲ್ಲಿನ ಕುಡಿತಕ್ಕಂಥ ನೀರು ಇವತ್ತು ಮಲಿನ ಆಗಿರ್ತಕ್ಕಂಥದ್ದು, ರಾಸಾಯನಿಕ ಮಿಶ್ರವಾಗಿರ್ತಕ್ಕಂಥ ನೀರನ್ನಾಗಿರ್ತಕ್ಕಂಥದ್ದು. ಅದನ್ನ ಕೊಟ್ಟ ಅದನ್ನ ಬಗೆಹರಿಸತಕ್ಕಂಥ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ, ಕರ್ತವ್ಯ. ಇವತ್ತು ಎಲ್ಲೋ ಒಂದು ಕಡೆಗೆ ನಾನು ಹೇಮಾವತಿಯ ನೀರು ಬಂದ ಮೇಲೆ ಬಹುಶಃ ಆ ಫ್ಲೂರೈಡ್ ಅಂತಕ್ಕಂಥದ್ದು, ಆ ನೈಟ್ರೇಟ್ ಅಂತಕ್ಕಂಥದ್ದು ಬಹಳಷ್ಟು ಕಡಿಮೆ ಆಗಿದೆ. ನಾನು ಏನ್ ಮಾಡ್ತೇನೆ, ನಾನು ನಮ್ಮ ಮನೆಯಲ್ಲಿ ಸ್ನಾನ ಮಾಡ್ಬೇಕಾದಾಗ ಒಂದು ಬಕೆಟ್ ಅಲ್ಲಿ ಒಂದು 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 ಅರ್ಧ ಬಕೆಟ್ ನೀರನ್ನ ಹಂಗೆ ಬಿಟ್ಟಿರ್ತೀನಿ ನೋಡೋಣ ಅಂತ ಹೇಳಿ. ಅದನ್ನ ನಾನು ತಿರುಗಿ ಇನ್ನೊಂದ್ಸರಿ ಇನ್ನೊಂದು ವಾರ ಬಿಟ್ಟು ಸ್ನಾನಕ್ಕೆ ಬಂದಾಗ ಎಷ್ಟು ಮಟ್ಟಿಗೆ ಅದರಲ್ಲಿ ಫ್ಲೂರೈಡ್ ಇರುತ್ತೆ ಅಂತೇಳಿ ನಾನು ಪರೀಕ್ಷೆ ಮಾಡ್ತೀನಿ, ಅದನ್ನು ನೋಡ್ತೀನಿ. ಅದರಲ್ಲಿ ಗೊತ್ತಾಗ್ತದೆ ನನಗೆ ಅದು ಬರ್ತಾ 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 ಕಡಿಮೆ ಆಗ್ತಾ ಇದೆ. ಕಳ್ಳಂಬೆಳ್ಳದಲ್ಲಿ ನಾನು ಸ್ನಾನ ಮಾಡ್ಬೇಕಾದಾಗ ನೀವು ನಂಬ್ತಿರೋ ಬಿಡ್ತಿರೋ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಶಾಸಕರಾದಂಥ ಸಂದರ್ಭದಲ್ಲಿ ನನಗೆ ರಂಗನಾಥಪ್ಪನವರು ಶಾ ಅವಾಗ ಎಮ್ ಎಲ್ ಎ ಇರಲಿಲ್ಲ. ನನಗೆ ಐಬಿನ ಕರ್ಕೊಂಡೋಗಿ ತೋರಿಸ್ತಾ ಇತ್ತು. ಕಿಟ್ಟ ಕಟ್ಟಿರ್ತಕ್ಕಂಥದ್ದು ಒಂದೊಂದು ಅಡಿ ಇರ್ತಿತ್ತು. ಅಂದ್ರೆ ಫ್ಲೋರೈಡು, ನೈಟ್ರೇಟ್ ಅಂತಕ್ಕಂಥದ್ದು ಅದು ಕಿಟ್ಟ ಕಟ್ಟಿ ಅದು ಶರೀರಕ್ಕೆ ಹೋಗಿ ಈ ರೀತಿಯಾದಂಥ ದುರಂತ ಆಗ್ತಕ್ಕಂಥದ್ದು. ಇದನ್ನೆಲ್ಲ ಎಷ್ಟು ಹೇಳಿದ್ರು ಕೂಡ ತಪ್ಪಾಗ್ತದೆ. ನಾವು ಅದನ್ನ ತಪ್ಪಾಗ್ತದೆ ಅಂತಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು. ನಾವು ಎಲ್ಲೋ ಒಂದು ಕಡೆಗೆ ಅದಕ್ಕೆ ಪರಿಹಾರವನ್ನು ಕಂಡುಹಿಡಿಬೇಕಾದಾಗ ನಾವು ನೀರು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ನಾನು ಒಂದು ಈ ಸಂದರ್ಭದಲ್ಲಿ ಹೇಳ್ತೀನಿ, ಈಗ ನಿಮ್ಗೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಮೂರೇ. ಒಂದು ನೀರು, ಗಾಳಿ, ಇನ್ನೊಂದು ನೀರು, ಇನ್ನೊಂದು ಆಹಾರ. ನಿಮ್ಗೆ ಒಳ್ಳೆ ನೀರು ಕೊಡುವಂತ ವಾತಾವರಣವನ್ನು ಸೃಷ್ಟಿ ಮಾಡಿದ್ದೀನಿ. ಇಡೀ ತಾಲೂಕಾದ್ಯಂತ ಎಲ್ಲೆಲ್ಲೂ ಕೂಡ ಒಳ್ಳೆ ನೀರು ಸಿಗ್ತಕ್ಕಂಥದ್ರ ಜೊತೆಗೆ ಮತ್ತು ಆಹಾರವನ್ನ ಬೆಳೀತಕ್ಕಂಥದಕ್ಕೆ ಸಹಾಯ ಆಗ್ತಕ್ಕಂಥ ರೀತಿಯಲ್ಲಿ ಅಂತರ್ಜಲವನ್ನ ಜಾಸ್ತಿ ಮಾಡೋದಕ್ಕೋಸ್ಕರ ಬ್ಯಾರೇಜ್ಗಳನ್ನ ಕಟ್ಟಿದ್ದೆ. ಈ ವರ್ಷ ಒಂದೇ ವರ್ಷ ದೇವರಾಜು, ಈ ವರ್ಷ ಒಂದೇ ನಲವತ್ತು ಮೂರು ಬ್ಯಾರೇಜನ್ನ ಕೊಟ್ಟಿದ್ದೇನೆ. ಇದು ಯಾರಿಗೂ ಅರ್ಥ ಆಗೋದಿಲ್ಲ, ಯಾವ ರೈತರಿಗೂ ಗೊತ್ತಾಗೋದಿಲ್ಲ, ಏನೋ ಕೆಲಸ ಆಗ್ತಿದೆ ಅಂತ ಹೇಳ್ತಾರೆ. ನಿಮ್ಮ ಕೈ ಹುಟ್ಟಿದ್ರೆ ನನ್ನನ್ನು ಸೋಲಿಸಿ ಕಳಿಸಿರಿ ಇಲ್ಲಿ, ಅದಕ್ಕೋಸ್ಕರ ಕೊಟ್ಟಿಲ್ಲ. ಈಗ ಈಗ ನಲವತ್ತ್ ಮೂರು ಬ್ಯಾರೇಜ್ ಕೊಟ್ಟಿದ್ದೇನೆ. ಅಂದ್ರೆ ನಮ್ಮ ಬ್ಯಾರೇಜ್ಗಳನ್ನ ಯಾಕೆ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ, ಎಲ್ಲಿ ಹೋದ್ರು ಕೂಡ ಮಳೆ ನೀರಾಗ್ಲಿ ಯಾವುದೇ ನೀರಾದ್ರೂ ಕೂಡ ಒಂದು ತೊಟ್ಟು ಆಚೆ ಹೋಗಬಾರ್ದು. ಹರಿತಕ್ಕಂಥ ನೀರನ್ನ ನಿಲ್ಲಿಸ್ಬೇಕು, ನಿಂತ ನೀರನ್ನ ಇಂಗಿಸ್ಬೇಕು. ಆ ಕೆಲಸವನ್ನು ಮಾಡಿದ್ರಿಂದ ಏನಾಗಿದೆ ಅಂದ್ರೆ ಅಂತರ್ಜಲ ಜಾಸ್ತಿ ಆಗಿರ್ತಕ್ಕಂಥದ್ದು. ನನಗೊಂದು ಗಾಬರಿ ಆಗ್ತಕ್ಕಂಥದ್ದು ಅಂತ ಹೇಳಿದ್ರೆ, ನಾನು ನಿನ್ನೆ ದಿವಸ ಒಬ್ಬ ಚೀಫ್ ಇಂಜಿನಿಯರ್ ಹತ್ರ ಕೂತು ಒಂದು ಮಾಹಿತಿಯನ್ನು ತರಿಸ್ಕೊಳ್ಳೋಂಥ ಕೆಲಸ ಮಾಡಿದೆ ನಾಗರಾಜ್. ಏನು ಅಂತ ಹೇಳಿದ್ರೆ, ಇವತ್ತು ಇಪ್ಪತ್ಮೂರು ವರ್ಷದಿಂದ ಹೇಮಾವತಿ ನೀರು ಬರ್ತಾ ಇದೆ, ಎಲ್ಲಿ ನೋಡಿದ್ರು ಕೂಡ ಅಂತರ್ಜಲ ಜಾಸ್ತಿ ಆಗಿದೆ. ಆದ್ರೆ ಎಲ್ಲೋ ಒಂದು ಕಡೆಗೆ ಬೋರ್ ಕೊರೆಸಿದಾಗ ಆರು ಮೊದಲು ಸಾವಿರ ಅಡಿ ಆದ್ರೂ ಬರ್ತಿರ್ಲಿಲ್ಲ, ಮೊದಲು ಇನ್ನೂರು ಅಡಿ ಮುನ್ನೂರು ಅಡಿ ಬರ್ತಿತ್ತು, ಈಗಾಗಲೇ ಕಮ್ಮಿ ಆಗ್ತಾ ಇದೆ. ಯಾಕೆ ಅಂತ ಹೇಳಿ ಕೇಳಿದ್ರೆ, ಬಹುಶಃ ಇವತ್ತು ನಮ್ಮಲ್ಲಿ ಕೊರಿತಾ ಇರ್ತಕ್ಕಂಥ ಬೋರ್ಗಳು ಅಷ್ಟಿಷ್ಟಲ್ಲ, ಅಷ್ಟು ಬೋರ್ ಕೊರಿತಾ ಇದ್ದಾರೆ. ಅಂದ್ರೆ ಅಂತರ್ಜಲವನ್ನ ನಾವು ತೆಗಿತಾ ಇದ್ವಿ. ನಾನೆಲ್ಲೋ ನೀರನ್ನ ಕದ್ಕೊಂಡು ಬಂದು ನೀರ್ ಕೊಡುವಂತ ಕೆಲಸವನ್ನು ಮಾಡಿದ್ರೆ ಅದನ್ನ ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಅದನ್ನ ಏನೋ ಅವೇನ ಅವರಪ್ಪ ಕುಡಿಟ್ಟಿಟ್ಟು ಅಂತೇಳಿ ನೀರ್ ತೆಗೆದು ಬಿಟ್ಬಿಡ್ತಾರೆ. ಅದನ್ನು ಎಲ್ಲೋ ಒಂದು ಕಡೆಗೆ ಹುಷಾರಾಗಿ ಉಪಯೋಗಿಸ್ತಕ್ಕಂಥ ಕೆಲಸ ಮಾಡ್ತಿಲ್ಲ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದ್ರೆ, ಇದ್ರ ಕಡೆಗೆ ನಾವು ಕಾಳಜಿ ವಹಿಸಲು ಹೋದ್ರೆ ದುರಂತ ಆಗ್ತದೆ. ಈ ವರ್ಷ ನೀವು ಅರ್ಥ ಮಾಡ್ಕೊಳ್ಳಿ, ಮಳೆ ಬಂದಿಲ್ಲ ಈ ವರ್ಷ. ಇಂಥದ್ದು ಚಿತ್ತೆ ಮಳೆ ಇವತ್ತು ನಿನ್ನೆಯಿಂದ ನಿನ್ನೆಯಿಂದ ಇದ್ರೆ ಕೊನೆಗೆ ಮುಗೀತು, ಇನ್ನು ಯಾವ ಮಳೆನೂ ಬರೋದಿಲ್ಲ ನಮಗೆ. ಏನೋ ಆಕಸ್ಮಿಕವಾಗಿ ಎಲ್ಲಾರು ಬಂದ್ರೆ ಬರ್ಬೇಕಷ್ಟೇ, ಅಂದ್ರೆ ಮಳೆ ಬರೋದಿಲ್ಲ. ಎಲ್ಲೋ ಎರಡು ಮೂರು ದಿವಸ ಮಾತ್ರ ಅದು ಮಳೆ ಬಂದಿರೋದು ಬಿಟ್ರೆ ಬೇರೆ ಎಲ್ಲೂ ಮಳೆ ಬಂದಿಲ್ಲ. ಒಂದು ಗುಂಡಿ ತುಂಬಲಿಲ್ಲ.
ಒಂದು ಕೆರೆಗಳಿಗೆ ನೀರು ಬರಲಿಲ್ಲ. ಆದ್ರೆ ಎಲ್ಲೋ ಒಂದು ಕಡೆಗೆ ದೇವರ ಆಶೀರ್ವಾದ, ಹೇಮಾವತಿ ತಾಯಿಯ ಆಶೀರ್ವಾದ, ಕಳೆದ ಐದು ತಿಂಗಳಿಂದ ಇದನ್ನ ಯಾರಿಗೂ ಹೇಳ್ಬೇಡ್ರಪ್ಪ, ಇದನ್ನ ಅವ್ರು ಯಾರು ಕೇಳಿಸ್ಕೊಂಡ್ರೆ ಕುಡಿಗಲ್ಲರು ಗುಬ್ಬಿಯವರು ಕೇಳಿಸ್ಕೊಂಡ್ರೆ ನನ್ನ ನನ್ನ ಮೇಲೆ ಇದ್ದಕ್ಕೆ ಶುರು ಮಾಡ್ತಾರೆ. ಐದು ತಿಂಗಳಿಂದ ಸತತವಾಗಿ ನೀರು ಹರಿದ ಪ್ರಯುಕ್ತ ಇವತ್ತು ಕೆರೆಗಳು ತುಂಬ್ತಾ ಇರ್ತಕ್ಕಂಥದ್ದು. ಇವತ್ತಿಂದ ನಾನು ನಿನ್ನೆ ಹೋಗಿದ್ದೆ ಸಾಯಂಕಾಲ ನಾಗರಾಜ್ ಮದ್ದೂರು ಕೆರೆ ಹತ್ರ ಹೋಗಿದ್ದೆ. ಎಲ್ಲ ಕೆರೆಗಳನ್ನು ಕೂಡ ಇವತ್ತು ನೀರನ್ನ ಯಥೇಚ್ಛವಾಗಿ ಬಿಟ್ಕೊಳ್ತಾ ಇದ್ದಾರೆ. ಅದನ್ನ ಸ್ಟಾಪ್ ಮಾಡಿ ಇವತ್ತು ಮದ್ದೂರು ಕೆರೆಗೆ ಬಿಡೋದು ಅಂತಕ್ಕಂಥ ತೀರ್ಮಾನ ಮಾಡಿ ಮದ್ದೂರು ಕೆರೆಗೆ ನೀರು ಹೋಗಕ್ಕೆ ಶುರು ಆಗ್ತದೆ. ಯಾವುದು ಇಲ್ಲ ಇಲ್ಲ ಇಲ್ಲ, ನಿನ್ನೆ ಹೋಗಿದ್ದೆ ಮಾಗೋಡಿಗೂ, ಅದು ಅಲ್ಲೇ ನೀರು
ಅಲ್ಲ, ಈಗ ಗೋಡೆ ಬಿದ್ದಿರೋವೆಲ್ಲ ನೀರು ವೇಸ್ಟ್ ಆಗಿ ಹೋಗ್ತಾವ, ತಡೆದು ಪುನಶ್ಚೇತನ ಮದ್ದೂರ್ಗೆ ಹೋಗ್ಬೇಕು ಅಂತ
ಅಲ್ಲ ಅಲ್ಲ ಅದನ್ನೇ ಅಲ್ಲಲ್ಲ, ಈಗ ಈಗ ಅದೇನಾಗಿದೆ ಅಂದ್ರೆ ಮೊದಲು ಮೊದಲು ತುಂಬಬೇಕು.
ಅಲ್ಲೇ ನಮ್ಮ ಕಡೆವೆಲ್ಲ ತುಂಬೆ
ಯಾಕೆಂದ್ರೆ ಏ ರಾಜಣ್ಣ ಕೇಳಿದ್ದೆ ನಾನು, ಆ, ನಾವು ಮಾಡಿದ ಒಳ್ಳೆ ಕೆಲಸ ಏನು ಅಂತಕ್ಕಂಥದ್ದು ನಾನು ಮೊನ್ನೆ ನನಗೆ ಕೆ ಟಿ ಹಳ್ಳಿ ಕರೆದಿದ್ರು, ಕೊಂಡಚಿಮ್ಮನಹಳ್ಳಿ ಪಾವಗಡದಲ್ಲಿ. ಪಾವಗಡದಲ್ಲಿ ನಾನು ಅಲ್ಲಿ ಹೋದ್ರೆ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಒಂದು ಹದಿನೈದು ದಿವಸ ಹೋಗಿದ್ದೆ ನಾನು. ನೋಡೋಣ ಅಂತ ಹೇಳಿ ನನ್ನ ಸ್ನೇಹಿತ ಅಲ್ಲಿ ಒಬ್ಬ ಇದ್ದ, ತೀರ್ಕೊಂಡಿದ್ದ, ಅವ್ರ ಮನೆಗೆ ಹೋಗ್ಬೇಕು ಅಂತ ಹೇಳಿ ಹೋದೆ. ಒಂದು ಆರೇಳು ಕಿಲೋಮೀಟರ್ ಒಳಗೆ ಹೋದೆ. ಅಲ್ಲಿ ಹೋಗಿ ನೋಡ್ತೀನಿ ನಾನು, ಅಲ್ಲಿರೋ ಅಡಿಕೆ ವೀಳ್ಯದೆಲೆ ಏ ಕಳ್ಳಂಬೆಳದಾಗಿದ್ದೀನೋ ಅಥವಾ ಪಾವಗಡದಾಗಿದ್ದೀನೋ ಕೆ ಟಿ ಹಳ್ಳಿಯಾಗಿದ್ದೀನೋ ನನ್ಗೆ ಅರ್ಥ ಆಗ್ತಿಲ್ಲ, ಅಷ್ಟು ಚೆನ್ನಾಗಿದೆ. ನಾನು ಕೇಳಿದೆ, ಏನಪ್ಪ ಇಷ್ಟೊಂದು ಚೆನ್ನಾಗೆಲ್ಲ ವೀಳ್ಯದೆಲೆ ಬೆಳೀತಾ ಇದ್ದಾರೆ.
ಪಾವಗಡ ಮಡಕಶಿರ ಎರಡು ತಾಲೂಕಿಗೆ ಹೆಲ್ಪ್ ಆಗೈತೆ.
ಆವಾಗ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಸರ್ ಇದೆಲ್ಲ ಮದ್ದೂರು ಕೆರೆ ನೀರಿನ ಪ್ರಭಾವ ಸರ್, ಮದ್ದೂರು ಕೆರೆಗೆ ನೀರು ಬಂದಿದ್ರಿಂದ ನಾವು ಈಗೆಲ್ಲ ನಮ್ಗೆ ಬಾವಿ ಕರ್ಕೊಂಡೋಗಿ ತೋರಿಸ್ತಾರೆ ಬದನ ಒಂದು ಮಟ್ಟು ಎರಡು ಮಟ್ಟಿಗೆ ನೀರು ಸಿಗ್ತಾ ಇದೆ. ಅಂದ್ರೆ ಎಲ್ಲೋ ಒಂದು ಕಡೆಗೆ ನಮ್ಮ ಕೆರೆಗಳು ಇವತ್ತು ಎಲ್ಲೋ ಒಂದು ಕಡೆಗೆ ಪಾವಗಡ ಇರ್ಬೋದು, ಮಡಕಶಿರ ಇರ್ಬೋದು, ಅಥವಾ ಸಿರಾ ಇರ್ಬೋದು, ಇಲ್ಲಿ ಜೀವ ಕೊಡ್ತಕ್ಕಂಥದ್ದು. ಈ ಕೆಲಸಗಳನ್ನ ನಾವು ಮುಂದುವರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಆ ಕೆಲಸವನ್ನ ಮಾಡ್ತಿದ್ವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಎಲ್ಲೋ ಒಂದು ಕಡೆಗೆ ನಾವು ಮುಂದಿನ ಜನಾಂಗ ಈ ಅಂಗವಿಕಲತೆಯನ್ನ ಶಾಶ್ವತವಾಗಿ ತೆಗೆದಾಕ್ಬೇಕಾದಾಗ ನಾವು ಕೊಡ್ತಕ್ಕಂಥ ನೀರು ಮತ್ತು ಆರೋಗ್ಯ, ಆರೋಗ್ಯದ ಕಡೆಗೆ ಅಂತ ಹೇಳಿದ್ರೆ ಇವತ್ತು ಆಹಾರನೂ ಕೂಡ ಅಷ್ಟೇ ಮುಖ್ಯ ಆಗ್ತದೆ. ನಾವು ಎಲ್ಲಾಗಿದೆ ಅಂತಂದ್ರೆ ಆ ನಾವ್ ಯಾರಾದ್ರೂ ಕೂಡ ನಾವು ಏನಾದ್ರು ಬೆಳಿತೀವ, ನವಣೆ ಆರ್ಕ ಹುಳ್ಳಿಕಾಳು ಯಾರು ತಿನ್ನೋರಿಲ್ಲ, ಎಲ್ಲ ಸೊಸೈಟಿ ಅಕ್ಕಿ. ಸೊ ಈಗ ನಾವು ಸೊಸೈಟಿನಿಂದ ಬೇಳೆನೂ ಕೊಡೋದು ಎಣ್ಣೆನೂ ಕೊಡೋದು ಅಂತ ಮಾಡಿದ್ವಿ. ಅದೊಂದು ಒಳ್ಳೆ ಕೆಲಸ ಆಗ್ತದೆ ಹೆಣ್ಮಕ್ಳಿಗೆ. ಆ ಕೆಲಸ ಆದ್ಮೇಲೆ ಬಹುಶಃ ಎಲ್ಲೋ ಒಂದು ಕಡೆಗೆ ಪೌಷ್ಟಿಕ ಆಹಾರ ಅಂತ ಕೊಡಬೇಕು ಅಂತಕ್ಕಂಥದ್ದು ನನ್ನ ನಿಲುವು ಕೂಡ ಆಗಿತ್ತು. ಅದನ್ನು ಮುಖ್ಯಮಂತ್ರಿ ಮೇಲೆ ಒತ್ತಡ ತಂದು ನಾನು ದೆಹಲಿನಲ್ಲಿ ಮಾತಾಡಿ ಬೇಳೆ ಕೊಡಬೇಕು. ಬೇಳೆ ತಿಂದರೆ ಅಲ್ಲಿರ್ತಕ್ಕಂಥ ಅಂಶಗಳಿಂದಾಗಿ ಈ ಈ ವಿಕಲತೆ ಇರ್ಬೋದು, ಅಥವಾ ಇದು ಆರೋಗ್ಯವನ್ನ ಕಾಪಾಡೋದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಅದನ್ನ ಮಾಡಿದ್ವಿ. ಈಗ ನಾವೆಲ್ಲೋ ಒಂದು ಕಡೆಗೆ ಆಹಾರದ ಪದ್ಧತಿನೂ ಕೂಡ ಬದಲಾವಣೆ ಆಗಿದೆ. ಅದಕ್ಕೆ ನಾವು ಯಾವತ್ತೂ ಕೂಡ ಬದಲಾವಣೆಗೆ ಹೋಗ್ಬಾರ್ದು. ನಾವು ಹಳೆ ಕಾಲ ಏನಿತ್ತಪ್ಪ ಅಂದ್ರೆ ಎಲ್ಲ ಹೊಲ್ದಾಗ ಹೋಗಿ ಸೊಪ್ಪು ತಗೊಂಬಂದು ತಿಂತಾ ಇದ್ದಾಗ ನಮ್ಗೇನು ತೊಂದರೆ ಇರ್ಲಿಲ್ಲ. ಈಗ ಮಾರ್ಕೆಟಿಗೆ ತಗೊಂಬಂದು ಸೊಪ್ಪು ತಿಂತೀವಲ್ಲ, ಅದೇ ಬಂದಿರೋ ಪ್ರಾಬ್ಲಮ್. ನೀವು ಹಳ್ಳಿ ಕಡೆಗೆ ಇರ್ಬೇಕು, ಹಳ್ಳಿ ಕಡೆ ಸಿಗ್ತಕ್ಕಂಥದ್ದನ್ನ ಸೊಪ್ಪು ತಿನ್ನೋಂಥ ಕೆಲಸವನ್ನು ಮಾಡಿದ್ರೆ ನಿಮ್ಮ ಆರೋಗ್ಯವನ್ನು ಕಾಪಾಡಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನ ಹೇಳಿ ಇನ್ನೊಂದು ಕೈ ಮುಗಿದು ನಾನು ಕೇಳ್ತೀನಿ ನಿಮಗೆ. ಕುಡಿ ಮನುಷ್ಯಗೆ ಬೇಕಾಗಿರ್ತಕ್ಕಂಥದ್ದು ಗಾಳಿ, ನೀರು, ಆಹಾರ. ಗಾಳಿ ನೀರು ಕೊಟ್ಟಿದ್ದೀನಿ, ಆ ಆಹಾರ ಬೆಳೆಯೋದಕ್ಕೆ ನೀರು ಕೊಟ್ಟಿದ್ದೀನಿ, ಗಾಳಿ ಒಂದು ಉಪಯೋಗಿಸ್ಬೇಕು. ಗಾಳಿ ಹೆಂಗಪ್ಪ ಅಂತಂದ್ರೆ ನಿಮ್ ಕೈ ಮುಗಿದು ಹೇಳ್ತೀನಿ, ದೀಪಾವಳಿ ಹಬ್ಬ ನಾಳೆಯಿಂದ ಶುರುವಾಗ್ತದೆ. ಯಾರು ಮುಗು ಯಾರು ಕೂಡ ಪಟಾಕಿ ಹೊಡಿಬೇಡಿ. ಪಟಕ ಪಟಾಕಿ ಹೊಡಿಯಕ್ಕೆ ಹೋಗಿ ಹೋಗ್ಬೇಡಿ, ಆ ಪಟಾಕಿ ವಾಸನೆ ಕುಡಿಬೇಡಿ. ಗಾಳಿನ ನಾವು ಸಂರಕ್ಷಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಆಗ್ಬೇಕು. ಇವತ್ತು ಕುಡಿತಕ್ಕಂಥ ನೀರು, ಗಾಳಿ ಸರಿ ಇದ್ರೆ ನಮ್ಗೆ ಆರೋಗ್ಯವನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ಈಗಾಗಲೇ ಸಾಕಷ್ಟು ಹೇಳಿದರೆ ಚಿತ್ತಯ್ಯ. ಈಗ ಮೊನ್ನೆ ಮುನ್ನೂರು ಜನ ತೊಂಬತ್ತು ಜನ ಕೊಟ್ವಿ, ಈಗ ಎಪ್ಪತ್ತೇಳು ಜನ ಕೊಡ್ತಾ ಇದೀವಿ. ನನಗೆ ಒಬ್ಬ ಹೆಣ್ಮಗಳು ಹೇಳ್ತಾ ಇದ್ರು, ನನಗೆ ಏನಪ್ಪಾ ಅಂದ್ರೆ ಬೆಳಿಗ್ಗೆ ಇದ್ರೆ ಯಾರು ಈ ಕುಂಟ್ರು ಇರ್ತಾರೆ, ಈಗ ಕೂಡ್ರು ಇರ್ತಾರೆ, ಇದನ್ನ ನನ್ನ ಹೆಂಡತಿ ಬಿಡೋದಿಲ್ಲ, ದಿನಾ ಬರ್ಕೊಂಡ್ ಕೂತಿರ್ತಾಳೆ. ಕೂತ್ಕೊಂಡು ನನ್ಗೆ ಹೇಳ್ತಾ ಇರ್ತಾಳೆ, ಇವ್ರಿಗೆ ಕೊಡ್ಬೇಕು ಅವ್ರಿಗೆ ಕೊಡ್ಬೇಕು ಅಂತ. ಈಗಾಗಲೇ ಏಳನ ಏಳನ ಅಜ್ಜನಹಳ್ಳಿ ಕೊಟ್ಟೀಗ ಏಳು ಏಳು ಅಜ್ಜ ಅಜ್ಜನಹಳ್ಳಿ ಕೊಟ್ಟಿದ್ದೀವಿ. ಇದು ಯಾಕೆ ಅಂತಂದ್ರೆ ಎಲ್ಲೋ ಒಂದು ಕಡೆಗೆ ನಾವೆಲ್ಲರೂ ಕೂಡ ಸಮುದಾಯ ನಾವೆಲ್ಲರೂ ಕೂಡ ಸೇರ್ಕೊಂಡು ನಾವು ಜೊತೆಗೂಡಿ ನಾವು ಮಾಡಿದಾಗ ಇದನ್ನ ನಾವು ಬಡವರ ನೆರವು ತರಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನಾವು ಕಾರ್ಮಿಕರ ಇಲಾಖೆಯಿಂದಲೂ ಕೂಡ ಸವಲತ್ತನ್ನು ಕೊಡ್ತಾ ಇದ್ದೀವಿ. ಇದು ಎಲ್ಲದಕ್ಕೂ ಕಾರಣ ಅಂತ ಹೇಳಿದ್ರೆ ನಮ್ಮ ಸಂವಿಧಾನದಲ್ಲಿ ಅಡಕಾಗಿರ್ತಕ್ಕಂಥದ್ದು, ರಕ್ಷಣೆ ಕೊಟ್ಟಿರ್ತಕ್ಕಂಥದ್ದು. ಅಂಗವಿಕಲರಿಗೆ, ಬಡವರಿಗೆ, ಕಾರ್ಮಿಕರಿಗೆ ಯಾರಪ್ಪ ರಕ್ಷಣೆ ಅಂದ್ರೆ ತಂದೆ ತಾಯಿ ಅಲ್ಲ, ಅವ್ರ ಪಾಲಿಗೆ ಸರ್ಕಾರ. ಸರ್ಕಾರ ಅಂದ್ರೆ ಸರ್ಕಾರ ಅಂದ್ರೆ ನನ್ನ ಮುಖೇನ ನಾವು ಇರ್ತಕ್ಕಂಥ ಸ್ವಲ್ಪ ಅಲ್ಪ ಸ್ವಲ್ಪ ಹಣ ಕೊಡತಕ್ಕಂಥ ಕೆಲಸವನ್ನು ಮಾಡಿ ಈ ಕೆಲಸಗಳನ್ನ ಮಾಡಿದ್ವಿ. ಹಾಗಾಗಿ ಇವತ್ತು ತಂದೆ ತಾಯಿ ಸ್ಥಾನದಲ್ಲಿ ಇರ್ತಕ್ಕಂಥದ್ದೊಂದು ನಮ್ಮ ಸಂವಿಧಾನ ಮತ್ತು ಸರ್ಕಾರಗಳು. ಅದರಿಂದಾಗಿ ಇವತ್ತು ಎಲ್ಲೋ ಒಂದು ಕಡೆಗೆ ಬಡತನ ಇರ್ತಕ್ಕಂಥ ತಂದೆ ತಾಯಿಗಳಿಗೆ ಹೊರೆಯನ್ನ ಕಮ್ಮಿ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡೋದಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ಸವಲತ್ತನ್ನ ಕೊಡೋಣ. ಒಬ್ಬ ಹೆಣ್ಮಗಳು ಹೇಳ್ತಾರೆ, ಇದನ್ನ ಆ, ನಾನು ಈಗ ಕೊಟ್ಟು ಎರಡು ತಿಂಗಳಾಯ್ತಾ, ಮೂರು ತಿಂಗಳಾಯ್ತು, ಮೂರು ತಿಂಗಳಿಗೆ ನಾನು ನಲ್ವತ್ತು ಸಾವಿರ ರೂಪಾಯಿ ದುಡ್ದಿದ್ದೀನಿ ಅಂತ. ಅಂದ್ರೆ ಇನ್ನೊಂದು ಒಂದು.
ಪಾಯಿಂಟ್ ಹೇಳ್ದ ಅಷ್ಟೇ. ಈಗ ಅಂಗವಿಕಲರಿಗೆ ಕೊಡ್ತೀವಿ, ಅವ್ರು ಮಾಡೋಕ್ಕಾಗದೇ ಇದ್ರೆ ಅವ್ರ ಮನೆಯಲ್ಲಿ ಯಾರಾದ್ರೂ ಇರ್ತಾರಲ್ಲ, ಅವರಾದ್ರೂ ಕೂಡ ಈ ಕಸುಬನ್ನ ಮಾಡಿದ್ರೆ ನೀವು ದುಡ್ಡು ದುಡ್ಕೊಳಕ್ ಸಾಧ್ಯ ಆಗ್ತದೆ. ಆ ಕೆಲಸ ಮಾಡಿ ಆ ರೀತಿಯಾಗಿ ರಕ್ಷಣೆ ಕೊಡಬೇಕು. ಮತ್ತು ಏ ವಿಶೇಷವಾಗಿ ಈಗ ತೀರಾ ಅಸ್ವಸ್ಥರಾಗಿರ್ತಕ್ಕಂಥ ಅಂಗವಿಕಲರು ಹುಟ್ಟಿದಂಥ ಸಂದರ್ಭದಲ್ಲಿ ಅವರಿಗೆ ಪೋಷಣೆ ಮಾಡ್ತಕ್ಕಂಥವ್ರಿಗೆ ಒಂದ್ ಸಾವಿರ ಕೊಡ್ತಕ್ಕಂಥ ಯೋಜನೆಯನ್ನು ಕೂಡ ಈಗಾಗಲೇ ನೂರ ಅರವತ್ತು ಜನ ಸೆಲೆಕ್ಟ್ ಆಗಿದ್ದಾರೆ. ಅದು ಒಳ್ಳೆ ಒಳ್ಳೆ ಕೆಲಸ. ಆ ಒಳ್ಳೆ ಕೆಲಸ ನೂರ ಅರವತ್ತು ಜನಕ್ಕೂ ಕೂಡ ನೇರವಾಗಿ ಹಣ ಯಾರ ಮುಖಂಡನೂ ಬರಲ್ಲ, ಚಿತ್ತಯ್ಯ ಮುಖಂಡನೂ ಬರಲ್ಲ, ಕಾಂಬಣ್ಣನೂ ಕೊಡಲ್ಲ, ಅದು ನೇರವಾಗಿ ಅಕೌಂಟಿಗೆ ಹೋಗ್ತದೆ. ಅಂದ್ರೆ ಎಲ್ಲ ಒಂದು ಕಡೆಗೆ ಮ ಈ ಈ ವಿಕಲಚೇತನನ್ನ ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥದ್ದು. ಅದಕ್ಕೆ ನಮ್ಮ ಸಂವಿಧಾನನೇ ಕಾರಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನಿನ್ನ ಹೇಳ್ಬೇಕು ಅಂದ್ರೆ ತುಂಬಾ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಎಲ್ಲೋ ಒಂದು ಕಡೆಗೆ ನಿಮ್ಮಕ್ಕನ್ನ ಶಾಪಕ್ಕೆ ಗುರಿ ಮಾಡಿರ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆ ಸರಿಪಡಿಸ್ಬೇಕಂತ ಕೆಲಸ ಮಾಡ್ಬೇಕು. ಇವತ್ತು ಎಲ್ಲ ಒಂದು ಕಡೆಗೆ ಇವತ್ತು ನೀರು ನೀರು ಮತ್ತು ನಮ್ಮ ಆಹಾರ ಪದ್ಧತಿನಲ್ಲೂ ಕೂಡ ಬದಲಾವಣೆ ಆಗ್ತಾ ಇರ್ತಕ್ಕಂಥದ್ದು. ನಾನು ಕೈ ಮುಗಿದು ಕೇಳ್ತೀನಿ, ಇವತ್ತು ಜೀಶಾನ್ ನೀನು ಇಲ್ಲಿ ರಸ್ತೆ ಬದಿನಲ್ಲಿ ಎಲ್ಲ ಕೆಮಿಕಲ್ ಹಾಕಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಏ ನೋಡಪ್ಪ, ನೀನು ನೀನು ಇಲ್ಲಿ ಈ ಕೆಮಿಕಲ್ ಹಾಕಿ ಕೊಡ್ತಾರೆ ರಸ್ತೆ ಬದಿನಲ್ಲಿ, ಅದೆಲ್ಲ ತಪ್ಪಿಸುವಂತ ಕೆಲಸವನ್ನು ಮಾಡ್ಬೇಕು. ಅದರಿಂದಲೇ ಇದೆಲ್ಲದೂ ಕೂಡ ಆರೋಗ್ಯದ ಮೇಲೆ ಇವತ್ತು ಕಾರಣ ಆಗ್ತಕ್ಕಂಥದ್ದು. ನೀವು ಆ ಕಾರಣಕ್ಕೆ ಏನ್ ಮಾಡಿದ್ದಾರೆ, ಇವನ್ ಈಶಾನ್ಯ ಸುಮ್ಮನೆ ಇಲ್ಲ, ಒಳ್ಳೆ ಆಹಾರ ಸಿಗ್ಬೇಕು. ಇವು ನಮ್ದು ಬಾಯಿ ಚಟ, ಏನು ಮಾಡೋಕ್ಕಾಗಲ್ಲ. ನಾವು ಅಲ್ಲಿ ಪಾನಿಪುರಿನೇ ತಿನ್ಬೇಕು, ಮಸಾಲೆ ಪುರಿನೇ ತಿನ್ಬೇಕು. ಅದಕ್ಕೆ ಪಾನಿಪುರಿ ಮಸಾಲೆ ಪುರಿ ತಿನ್ನೋದಕ್ಕೆ ಒಳ್ಳೆ ಜಾಗವನ್ನ ಕಟ್ತಾ ಇದೀವಿ. ಈಗ ಒಳ್ಳೆ ಆರೋಗ್ಯ ಇರ್ತಕ್ಕಂಥ ಜನ ಬಂದು ಆಹಾರವನ್ನ ಕೊಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಮಾಡ್ತಾ ಇದೀವಿ. ಅದಕ್ಕೆ ಎಷ್ಟು ಕೊಡ್ತಾ ಇರೋದು? ಒಂದೂವರೆ ಕೋಟಿ. ಒಂದೂವರೆ ಕೋಟಿ ಹಣವನ್ನು ಕೊಟ್ಟು ಇವತ್ತು ಫುಡ್ ಕೋರ್ಟ್ ಅಂದ್ರೆ ಆಹಾರ ಲಭ್ಯ ಆಗ್ತಕ್ಕಂಥದ್ದು. ಫುಡ್ ಕೋರ್ಟ್ ಅಂದ್ರೆ ಇಂಗ್ಲಿಷ್, ನಮಗೆ ಕನ್ನಡಕ್ಕೆ ಒಂದೊಂದ್ಸರಿ ಇಂಗ್ಲಿಷ್ ಹೇಳಿದ್ರೆ ಅರ್ಥ ಆಗಲ್ಲ. ಅದು ಫುಡ್ ಕೋರ್ಟ್ ಅನ್ನ ಈಗ ಮಾಡ್ತಾ ಇದ್ವಿ ಎಲ್ಲಿ ಬುಕ್ಕಾಪಟ್ಟಣ ಸರ್ಕಲ್ ಅಲ್ಲಿ. ಮತ್ತು ಇನ್ನೊಂದು ಇದು ನಾರಾಯಣ ಸ್ವಾಮಿ ಕಲ್ಯಾಣ ಮಂಟಪದ ಅಂತ, ಆ ಎರಡು ಮಾಡ್ತೀವಿ. ಅಲ್ಲಿ ನಿಮಗೆ ಬಾಯಿ ಚಟ ತಿನ್ಬೇಕು ಅಂತಂದ್ರೆ ಅಲ್ಲಿ ಹೋಗಿ ತಿನ್ನುವಂತ ನೀವು ವಾತಾವರಣವನ್ನು ಕೂಡ ಮಾಡ್ತಾ ಇದ್ವಿ. ಇದು ಹಂತ ಹಂತವಾಗಿ ಮಾಡ್ಬೇಕು. ಇದರ ಕಾರಣ ಏನಪ್ಪಾ ಅಂದ್ರೆ ನಿಮ್ಮೆಲ್ಲರ ಆರೋಗ್ಯ ನಮ್ಮ ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಸರ್ಕಾರದ ಕರ್ತವ್ಯ, ಅಧಿಕಾರಿಗಳ ಕರ್ತವ್ಯ, ಜನಪ್ರತಿನಿಧಿಗಳ ಕರ್ತವ್ಯ. ಆ ದೃಷ್ಟಿಯಿಂದ ಈ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದೀವಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ನಾವು ಕೊಡ್ತಕ್ಕಂಥ ಸವಲತ್ತನ್ನ ರಿಪೇರ್ ಸೆಂಟರ್ ರಿಪೇರ್ ಸೆಂಟರ್ನ ನೀವು ಇಲ್ಲೇನೆ ಯಾವ್ದಾರು ಒಂದು ರೂಮಲ್ಲಿ ಕೂರಿಸಿ ಕೊಟ್ರಾಗ್ತದೆ. ಯಾರು ರಿಪೇರಿ ಮಾಡಕ್ ತಯಾರಾಗಿದ್ದಾರೆ ಅವ್ರು ಕೂತ್ಕೊಂಡು ಅವನ ಯಜಮಾನಿಕೆಯಲ್ಲಿ ಯಾರಾದ್ರೂ ಒಬ್ಬರು ಆ ಕೆಲಸ ಮಾಡೋರ್ನ ಯಾರನ್ನ ಕ್ಲೀನ್ ಕೆಲವು ಒಬ್ರಿಬ್ರು ಕೆಲಸಕ್ಕೆ ಇಟ್ಕೊಂಡ್ರೆ ಮಾಡ್ಬೋದು. ಅದಕ್ಕೂ ಕೂಡ ಪ್ರೋತ್ಸಾಹಧನ ಬೇಕಾದ್ರೆ ನಾನು ನಾನು ಶಾಸಕನಾಗಿರೋವರೆಗೂ ನಾನು ಬೇಕಾದ್ರೆ ಖರ್ಚಿಗೆ ನಾನೇ ಸಂಪೂರ್ಣವಾದಂಥ ನನ್ನ ಹಣವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಆ.